ಬದ್ಧತೆಯನ್ನ ಅವತ್ತು ಎಲ್ಲರೂ ಸಹ ಅದನ್ನ ಅಪ್ರಿಷಿಯೇಟ್ ಮಾಡಿದ್ರು. ದುರ್ದೈವ ಇವತ್ತು ಬಾಂಗ್ಲಾದೇಶದಲ್ಲಿ ರಾಜಕೀಯ ಅರಾಜಕತೆ ಪ್ರಾರಂಭ ಆದಂತ ಸಂದರ್ಭ ಇದು ಹೊಸದಲ್ಲ. ಅವಾಮಿ ಲೀಗ್ ಪಾರ್ಟಿ ಆ ದೇಶದಲ್ಲಿ ಯಾವಾಗ ಯಾವಾಗ ಅಧಿಕಾರದಲ್ಲಿ ಇರೋದಿಲ್ವೋ ಈ ರೀತಿ ರಾಜಕೀಯ ಅರಾಜಕತೆ, ರಾಜಕೀಯ ಹುನ್ನಾರ ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ನಡೀತಾ ಇರ್ತದೆ. ಇಲ್ಲಿ ಬಹಳ ಗಮನಿಸಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಈ ತರದ ಯಾವುದೇ ಸಂದರ್ಭದಲ್ಲಿ ಅಲ್ಲಿ ರಾಜಕೀಯ ಅರಾಜಕತೆ ಪ್ರಾರಂಭ ಆಯಿತು ಅಂದ್ರೆ ಪ್ರಾರಂಭದಲ್ಲಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಆ ದೇಶದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ಕುಟುಂಬದ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಹಿಂದೂಗಳ ಮನೆಗಳಿಗೆ ನುಗ್ಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥದ್ದು, ತಾಯಿ ಎದುರುಗಡೆ ಮಗಳನ್ನು ರೇಪ್ ಮಾಡ್ತಕ್ಕಂಥದ್ದು, ತಂದೆ ಎದುರುಗಡೆ ಮಗನ ಅಮಾನುಷವಾಗಿ ಕೊಲ್ತಕ್ಕಂಥದ್ದು, ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಇದು ಒಂದು ಆ ದೇಶದಲ್ಲಿ ನಡ್ಕೊಂಡ್ ನಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಕೆಟ್ಟ ಸಂಪ್ರದಾಯ ಮತ್ತು ಕೆಟ್ಟ ಚಾಳಿ ಅದು. ಇದನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ದೇಶದ ಪ್ರಧಾನಮಂತ್ರಿಗಳು ನೇರವಾಗಿ ಖಂಡಿಸಿದ್ದಾರೆ. ಅಲ್ಲಿನ ಹಿಂದೂಗಳಿಗೆ ರಕ್ಷಣೆಯನ್ನ ಕೊಡಬೇಕು, ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರದು ಅನ್ನತಕ್ಕಂಥದ್ದನ್ನ ಗಂಭೀರವಾಗಿ ನರೇಂದ್ರ ಮೋದಿಯವರು ಅದಕ್ಕೆ ರಿಯಾಕ್ಟ್ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ದುರ್ದೈವ ಜಗತ್ತಿನಲ್ಲಿ ಬೇರೆ ಕಡೆ ಬೇರೆ ಬೇರೆ ಏನೇ ಆದರೂ ಸಹ ಒಂದು ಒಬ್ಬ ಅಲ್ಪಸಂಖ್ಯಾತರ ಮೇಲೆ ಏನಾದ್ರು ಒಂದು ಘಟನೆ ನಡೆದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಡಚರರು ಮತ್ತು ಇನ್ನು ಇಂಡಿ ಒಕ್ಕೂಟದ ಕೆಲವು ಸದಸ್ಯರುಗಳು, ಅದು ಮಮತಾ ಬ್ಯಾನರ್ಜಿ ಆಗ್ಬೋದು, ರಾಹುಲ್ ಗಾಂಧಿಯವರಾಗ್ಬೋದು, ಸೋನಿಯಾ ಗಾಂಧಿಯವರಾಗ್ಬೋದು, ಹೀಗೆ ಎಲ್ಲರಿಗೂ ಸೇರಿಸ್ಕೊಂಡಾಗೆ ಉಲ್ಲೇಖ ಮಾಡಿ ಮಾತಾಡ್ತಾರೆ, ಟೀಕೆಗಳನ್ನು ಮಾಡಿ ಮಾತಾಡ್ತಾರೆ, ರಕ್ಷಣೆಯ ಬಗ್ಗೆ ಮಾತಾಡ್ತಾರೆ, ಮಾತಾಡಬೇಕು. ಇವತ್ತು ಪಾಕಿಸ್ತಾನದಲ್ಲಿ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು, ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ ಬಗ್ಗೆ ದೇಶದಲ್ಲಿರ್ತಕ್ಕಂಥ ಯಾವುದೇ ಕಾಂಗ್ರೆಸ್ ಪಾರ್ಟಿಯವರಾಗ್ಬೋದು, ತೃಣಮೂಲ ಕಾಂಗ್ರೆಸ್ ಆಗ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾದಿಯಾಗಿ ಹಿಡ್ಕೊಂಡು ಯಾರೂ ಸಹ ಆ ಬಾಂಗ್ಲಾದೇಶದ ರಾಜಕೀಯ ಅರಾಜಕತೆಯನ್ನು ಖಂಡಿಸುವಂತ ಒಂದು ನೈತಿಕತೆ ಇವತ್ತು ಕಾಂಗ್ರೆಸ್ನವ್ರಿಗೂ ಇಲ್ಲ, ಟಿ ಎಂ ಸಿ ಅವ್ರಿಗೂ ಇಲ್ಲ, ಎಸ್ ಪಿ ಅವ್ರಿಗೂ ಇಲ್ಲ. ಮೊದಲಾಗಿ ಇವತ್ತು ಆಗಿರ್ತಕ್ಕಂಥ ಅನ್ಯಾಯವನ್ನ ಮತ್ತು ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದಿಲ್ಲ. ಆದ್ರೆ ಅದನ್ನ ಓಲೈಕೆ ಮಾಡಿಕೊಂಡು, ಅಲ್ಲಾಗಿರ್ತಕ್ಕಂಥ ಅರಾಜಕತೆಯನ್ನು ಓಲೈಕೆ ಮಾಡಿಕೊಂಡು ಇವತ್ತು ಈ ದೇಶದ ಮಾಜಿ ವಿದೇಶಾಂಗ ಸಚಿವರು ಸಲ್ಮಾನ್ ಖುರ್ಷಿದ್ ಅವರು ಯಾವ ಸಮಯದಲ್ಲಿ ಬೇಕಾದ್ರೂ ದೇಶದಲ್ಲಿ, ಭಾರತದಲ್ಲಿ ಬೇಕಾದ್ರೂ ಈ ರೀತಿ ಆಗ್ಬೋದು, ಘಟನೆಗಳು ನಡೀಬೋದು ಅನ್ನತಕ್ಕಂಥ ಒಂದು ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾರೆ. ಇದಲ್ಲದೆ ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಮುಫ್ತಿ ಮೊಹಮ್ಮದ್ ಮಗಳು ರುಬಿಯಾ ಮುಫ್ತಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಮೆಹಬೂಬಾ ಮುಫ್ತಿ ಮಗಳು ರುಬಿಯಾ ಮುಫ್ತಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಜನಸೇವಾ ನಂಬರ್ ಟೆನ್ ಜನಸೇವಾ ಮಾರ್ಗ್, ಪ್ರಧಾನಮಂತ್ರಿಗಳ ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆಯಾ, ಶೇಖ್ ಹಸೀನಾ ಮನೆಯಲ್ಲಿ ಆದಂಗ ಆಗ್ಬೋದಲ್ವಾ ಅನ್ನತಕ್ಕಂಥ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾರೆ. ಇದು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಇರೆಸ್ಪಾನ್ಸಿಬಲ್ ರಾಜಕಾರಣಿಗಳ ಹೇಳಿಕೆಗಳು. ಮತ್ತೆ ಇನ್ನೊಂದು ತಮಗೆಲ್ಲ ಗೊತ್ತಿರಬೇಕು, ಸಲಾವುದ್ದೀನ್ ಚೌಧರಿ ಅಂತಕ್ಕಂಥ ಬಾಂಗ್ಲಾದೇಶದ ಯಶಾಂತ್ ಹೆಸರಾಂತ ಪತ್ರಿಕೆಯ ಸಂಪಾದಕರು ಸಲಾವುದ್ದೀನ್ ಚೌಧರಿ, ಬ್ಲಿಟ್ಸ್ ಪತ್ರಿಕೆಯ ಸಂಪಾದಕರು, ಬಾಂಗ್ಲಾದೇಶದ ಬ್ಲಿಟ್ಸ್ ಪತ್ರಿಕೆಯ ಸಂಪಾದಕರು. ಅವ್ರು ಹೇಳ್ತಾರೆ, ಒಂದು ಕೋಲಾಹಲ ಸೃಷ್ಟಿ ಆಗ್ತಕ್ಕಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದರಲ್ಲಿ ವಿದೇಶಿ ಶಕ್ತಿಗಳ ಕೈವಾಡ ಇರೋದ್ರ ಜೊತೆಯಲ್ಲಿ ಭಾರತ ದೇಶದ ಒಬ್ಬ ಮುಖಂಡರು ಹೋಗಿ ಮೂರು ವಾರದ ಹಿಂದೆ, ಅವರು ಕಳೆದ ಶನಿವಾರ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್, ಭಾರತ ದೇಶದ ಒಬ್ಬ ಮುಖಂಡರು ಹೋಗಿ ಮೂರು ವಾರದ ಹಿಂದೆ ಲಂಡನ್ನಲ್ಲಿ ಹೋಗಿ ತಾರಿಕ್ ರೆಹಮಾನ್ ಅವರನ್ನ ಭೇಟಿ ಮಾಡ್ತಾರೆ. ತಾರಿಕ್ ರೆಹಮಾನ್ ಅವ್ರನ್ನ ಭೇಟಿ ಮಾಡಿ ಏನ್ ಚರ್ಚೆ ಮಾಡಿದ್ರು, ಲಂಡನ್ ಏನಕ್ಕೆ ಹೋಗಿದ್ರು? ಈ ದೇಶದ ಒಬ್ಬ ವಿರೋಧ ಪಕ್ಷ ನಾಯಕರು, equal to shadow prime minister ಅಂತ ಅವರಾಗ ಅವ್ರು ಹೇಳ್ಕೊಳ್ತಾರೆ. ರಾಹುಲ್ ಗಾಂಧಿಯವರು ಲಂಡನ್ ಏನಕ್ಕೆ ಹೋಗಿದ್ರು, ನೀವು ತಾರಿಕ್ ರೆಹಮಾನ್ ಭೇಟಿ ಮಾಡಿದ್ರ, ತಾರಿಕ್ ರೆಹಮಾನ್ ಜೊತೆ ನೀವೇನ್ ಚರ್ಚೆ ಮಾಡಿದ್ರ ಅನ್ನತಕ್ಕಂಥದ್ದನ್ನ ದೇಶದ ಪತ್ರಕರ್ತರ ಮುಂದೆ ತಾವು ಹೇಳ್ಬೇಕಾಗ್ತದೆ. ಈ ದೇಶದಲ್ಲಿ ಬಾಂಗ್ಲಾದಲ್ಲಿ ನಡೀತಕ್ಕಂಥ ಅರಾಜಕತೆಯನ್ನ ಮುಂಚೆ ರಾಹುಲ್ ಗಾಂಧಿ ಅವರಿಗೆ ಗೊತ್ತಿತ್ತಾ ಇದ್ರದ್ದು? ರಾಹುಲ್ ಗಾಂಧಿಯವರು ಎಂತಕ್ಕೆ ಲಂಡನ್ಗೆ ಹೋಗಿದ್ರು? ಯಾರು ತಾರಿಕ್ ರೆಹಮಾನ್? ಖಲೀದಾ ಜಿಯಾ ಅಂದ್ರೆ ಆ, ಬಾಂಗ್ಲಾದೇಶದ ಮಾಜಿ ಪ್ರಧಾನಮಂತ್ರಿ ಅವರ ಮಗ ತಾರಿಕ್ ರೆಹಮಾನ್. ಅವನು ಬಾಂಗ್ಲಾದಿಂದ ಅವನನ್ನು ಹೊರಗಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಅವನು ಬಾಂಗ್ಲಾಗೆ ಬರೋ ಹಾಗಿಲ್ಲ. ಅವನು ಲಂಡನ್ನಲ್ಲೇ ಕೂತ್ಕೊಂಡು ಈ ಮಾಫಿಯಾದವ್ರು ಮಾಡ್ತಾರಲ್ಲ, ಭೂಗತ ದೊರೆಗಳು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಲಾಬಿಯನ್ನ ಮಾಫಿಯಾವನ್ನ ಮಾಡೋ ರೀತಿಯಲ್ಲಿ ತಾರಿಕ್ ರೆಹಮಾನ್ ಲಂಡನ್ನಲ್ಲಿ ಕೂತ್ಕೊಂಡು ಬಾಂಗ್ಲಾದೇಶದ ರಾಜಕಾರಣದ ಬಗ್ಗೆ ಜನರೇಟರ್ ಬರುತ್ತಲ್ಲ, ಜನರೇಟರ್ ಇದೆಯಲ್ಲ,
ಇದೆ ಇದೆ ಎರಡೇ ನಿಮಿಷ.
ಮಾತಾಡ್ಬೋದಾ? ತಾರಿಕ್ ರೆಹಮಾನ್ ಅವ್ರನ್ನ ಭೇಟಿ ಮಾಡಿ ಏನು ಈ ಚರ್ಚೆ ಮಾಡಿದ್ದಾರೆ ಅನ್ನತಕ್ಕಂಥದ್ದು ರಾಹುಲ್ ಗಾಂಧಿ ಅವರು ಹೇಳಬೇಕು. ಎರಡನೇದು, ತಾರಿಕ್ ರೆಹಮಾನ್ ಖಲೀದಾ ಜಿಯಾ, ಬಾಂಗ್ಲಾದೇಶದ ಮಾಜಿ ಪ್ರಧಾನಮಂತ್ರಿಯವರ ಮಗ ತಾರಿಕ್ ರೆಹಮಾನ್, ಆತ ಬಾಂಗ್ಲಾದೇಶಕ್ಕೆ ಬರೋಂಗಿಲ್ಲ. ಏನು ರೌಡಿಗಳಿಗೆ ಗಡಿಪಾರ್ ಮಾಡ್ತಾರಲ್ಲ, ಆ ರೀತಿ ಬಾಂಗ್ಲಾದಿಂದ ಗಡಿಪಾರಾಗಿರ್ತಕ್ಕಂಥ ವ್ಯಕ್ತಿ ಲಂಡನ್ ಅಲ್ಲಿ ಕೂತ್ಕೊಂಡು ಬಾಂಗ್ಲಾ ರಾಜಕಾರಣವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ವ್ಯಕ್ತಿ. ಮತ್ತು ಈ ಎಲ್ಲ ಹಿನ್ನೆಲೆಯಲ್ಲಿ ಅರಾಜಕತೆ ಬಗ್ಗೆ ಮತ್ತು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿರೋದ್ರ ಬಗ್ಗೆ ನೇರವಾಗಿ ತಾರಿಕ್ ರೆಹಮಾನ್ ರವರ ಹಸ್ತಕ್ಷೇಪ ಇದೆ ಅನ್ನತಕ್ಕಂಥದ್ದು ಗೊತ್ತಿರತಕ್ಕಂಥ ವಿಷಯ. ಮತ್ತೆ ಇವರಿಗೆ ಕಿಂಗ್ ಕ್ಲಿಂಟನ್ ಫೌಂಡೇಶನ್ ಇಂದ ಮತ್ತೆ ಯೂನಿಯನ್ ಫೌಂಡೇಶನ್ ಇಂದ ಏನು ಈ ಗಲಾಟೆಗೆ, ವಿದ್ಯಾರ್ಥಿಗಳಿಗೆ ಕುಮ್ಮಕ್ಕಿಗೆ ಫಂಡ್ ಬಂದಿರತಕ್ಕಂಥ ಎಲ್ಲವೂ ಸಹ ರಾಹುಲ್ ಗಾಂಧಿ ಅವರಿಗೆ ಗೊತ್ತಿಲ್ವಾ ಇದ್ರದ್ದು? ನೀವು ತಾರಿಕ್ ರೆಹಮಾನ್ ಹತ್ರ ಏನ್ ಚರ್ಚೆ ಮಾಡಿದಿರ ಅನ್ನತಕ್ಕಂಥದ್ದನ್ನ ಈ ದೇಶದ ವಿರೋಧ ಪಕ್ಷದ ನಾಯಕರಾಕಂತ ರಾಹುಲ್ ಗಾಂಧಿಯವರು ಸ್ಪಷ್ಟೀಕರಣವನ್ನು ಕೊಡಬೇಕಾಗ್ತದೆ. ಒಂದು ದೇಶದ ವಿರೋಧ ಪಕ್ಷ ನಾಯಕರು ಮತ್ತೊಂದು ದೇಶಕ್ಕೆ ಹೋಗ್ಬೇಕಾದ್ರೆ ಕೆಲವೊಂದು ಪ್ರೋಟೋಕಾಲ್, ಕೆಲವೊಂದು ರೀತಿ ನಿಯತಿಗಳಿದೆ. ಅವರು ಸ್ಪೀಕರ್ ಅವರಿಗೆ ಗಮನಕ್ಕೆ ತರಬೇಕು, ಏನಕ್ಕೆ ಹೋಗ್ತಾ ಇದೀವಿ ಅನ್ನತಕ್ಕಂಥದ್ದು ಹೇಳುವಂಥದ್ದು ಇರಬೇಕು. ಈ ಎಲ್ಲವೂ ಸಹ ಗೌಪ್ಯವಾಗಿ ನೀವು ಹೋಗಿ ಭೇಟಿ ಮಾಡಿರ್ತಕ್ಕಂಥ ಹಿನ್ನೆಲೆ ಏನು? ನೀವು ಹೋಗಿ ಬಂದ್ಮೇಲೆ ಬಾಂಗ್ಲಾದೇಶದಲ್ಲಿ ನಡೆದಿರ್ತಕ್ಕಂಥ ರಾಜಕಾರಣದ ಅರಾಜಕತೆಗೆ, ವಿಶೇಷವಾಗಿ ಹಿಂದೂಗಳ ಮೇಲೆ ನಡೆದಿರ್ತಕ್ಕಂಥ ಅರಾಜಕತೆಗೆ ಕಾರಣ ಯಾರು ಅನ್ನತಕ್ಕಂಥದ್ದನ್ನ ಸ್ಪಷ್ಟೀಕರಣವನ್ನು ಕೊಡಬೇಕು. ಮತ್ತು ಇಲ್ಲಿ ನಿಮ್ಮ ಪಕ್ಷದ ಮುಖಂಡರುಗಳು, ಅದು ಸಲ್ಮಾನ್ ಖುರ್ಷಿದರ್ ಆಗ್ಬೋದು, ರುಬಿಯಾ ಮುಫ್ತಿಯವರಾಗ್ಬೋದು, ಇವರೆಲ್ಲವೂ ನಿಮ್ಮ ಒಕ್ಕೂಟದ ಸದಸ್ಯರುಗಳು. ನಮ್ಮ ದೇಶದಲ್ಲೂ ಈ ತರ ಮುಂದಿನ ದಿನಗಳ ಘಟನೆಗಳು ನಡೀಬೋದು ಅನ್ನತಕ್ಕಂಥ ಹೇಳಿಕೆಗಳು ನೋಡ್ತಾ ಇದ್ರೆ ನಿಮ್ಗೆ ಇವೆಲ್ಲವೂ ಗೊತ್ತಿದ್ಯಾ? ಈ ದೇಶದಲ್ಲೂ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಎಲ್ಲ ಒಂದ್ ಕಡೆ ಹುನ್ನಾರ ಮಾಡಿದಿರಾ ಅನ್ನತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ. ಮತ್ತೆ ಬಾಂಗ್ಲಾದಲ್ಲಿ ನಡೀತಾ ಇರತಕ್ಕಂಥ ಹಿಂದೂಗಳ ಸಂಖ್ಯೆ ಇವತ್ತು ಮೂವತ್ತು ಪರ್ಸೆಂಟ್ ಇದ್ದಂತ ಸಂಖ್ಯೆ, ಬಾಂಗ್ಲಾ ಬಾಂಗ್ಲಾ ವಿಮೋಚನೆಗೆ ಬಂದಾಗ ಮೂವತ್ತು ಪರ್ಸೆಂಟ್ ಇದ್ದಂತ ಸಂಖ್ಯೆ ಇವತ್ತು ಎಂಟು ಪರ್ಸೆಂಟ್ಗೆ ಏಳು ಪಾಯಿಂಟ್ ನೈನ್ ಪರ್ಸೆಂಟ್ಗೆ ಬಂದಿದೆ. ಪ್ರಾರಂಭದಲ್ಲಿ ಮೂವತ್ತು ಪರ್ಸೆಂಟ್ ಇದ್ದಂತ ಬಾಂಗ್ಲಾ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ಗೆ ಬಂತು. ಈ ಟೂ ತೌಸಂಡ್ ಅಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ ಜೀರೋಗೆ ಬಂತು. ಇವತ್ತು ಸೆವೆನ್ ಪಾಯಿಂಟ್ ನೈನ್ ಫೈವ್ ಬಂದಿದೆ. ಇವತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಸುರಕ್ಷತೆ ನಾವು ಯಾಕೆ ಕೊಡ್ತಾ ಇದ್ದೀವಿ, ನಮ್ಮ ದೇಶ ಯಾವ ರೀತಿ ಕೊಡ್ತಾ ಇದೆ, ನಮ್ಮ ಹಿಂದೂಗಳು ವಿದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ಯಾವ ರೀತಿ ಅಸುರಕ್ಷತೆ ಕಾಡ್ತಾ ಇದೆ ಅನ್ನತಕ್ಕಂಥದ್ದನ್ನು ಇಂಡಿ ಒಕ್ಕೂಟದವರು ಗಮನಿಸಬೇಕಿದನ್ನ. ಒಬ್ಬರೇ ಒಬ್ರು ಸಹ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಬಗ್ಗೆ ಖಂಡಿಸ್ತಕ್ಕಂಥ ಒಂದು ನೈತಿಕತೆ ಇವತ್ತು ಕಾಂಗ್ರೆಸ್ ಆದಿಯಾಗಿ, ತೃಣಮೂಲ ಕಾಂಗ್ರೆಸ್ ಆದಿಯಾಗಿ, ಎಸ್ ಪಿ ಆಗಿ ಯಾರಿಗೂ ಸಹ ಒಂದು ನೈತಿಕತೆ ಇಲ್ಲ ಅನ್ನತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸುತ್ತೆ. ಮತ್ತೊಂದು ಬಹಳ ಗಂಭೀರವಾದಂಥ ವಿಚಾರ ಅಂತ ಕೇಳಿದ್ರೆ, ಮೊನ್ನೆ ದಿನ karnataka ರಾಜ್ಯದ ಹೆಸರಾಂತ ಡ್ಯಾಮ್, ರಾಜ್ಯದ ಹೈಯೆಸ್ಟ್ ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥ ಡ್ಯಾಮು, ಮೂರು ರಾಜ್ಯಗಳಿಗೆ, ಅದು karnataka, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ರೈತರಿಗೆ ನೀರನ್ನ ಮತ್ತು ರೈತರಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಇವತ್ತು ಹೊರಗಡೆ ಹೋಗಿ ಕ್ರಶ್ ಗೇಟ್ ಒಡ್ಕೊಂಡಿದೆ. ಈ ಸರ್ಕಾರ ಎಷ್ಟು ಬೇಜವಾಬ್ದಾರಿ ಅನ್ನೋದಕ್ಕೆ ನಾನೊಂದು ಉದಾಹರಣೆಯನ್ನು ನಾನು ಕೊಡ್ತೀನಿ. ಹಿಂದೆ ಬಸವರಾಜ ಬೊಮ್ಮಾಯಿಯವರು ನೀರಾವರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೆ ಆರ್ ಎಸ್ ಎಂಟು ಕ್ರಸ್ ಗೇಟ್ ಲೀಕೇಜ್ ಇತ್ತು. ಎಂಟು ಕ್ರಶ್ ಗೇಟ್ ಲೀಕೇಜ್ ಇದ್ದ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿಯವರು ಅದನ್ನು ಗಮನಿಸಿ ಅಲ್ಲಿನ ಟೆಕ್ನಿಕಲ್ ಕಮಿಟಿ ಹತ್ರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಡ್ಯಾಮ್ಗೆ ನೀರು ಬಂದು ಮಳೆಗಾಲದಲ್ಲಿ ಡ್ಯಾಮ್ ಬಹುತೇಕ ಆಗಸ್ಟ್ ಮುಂಗಾರು ಪ್ರಾರಂಭವಾಗಿ ಅಕ್ಟೋಬರ್ ಅಷ್ಟರಲ್ಲಿ ನೀರು ತುಂಬುತ್ತೆ, ನೂರ ಇಪ್ಪತ್ನಾಲ್ಕು ಕಡೆ ನೀರು ಬರುತ್ತೆ. ತದನಂತರದ ಅವಧಿಯಲ್ಲಿ ನೀರು ಜಾಸ್ತಿ ಆದರೆ ಕ್ರಶ್ ಗೇಟ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಎಂಬತ್ತು ಕೋಟಿ ಅಲ್ಲಿನ ಟೆಕ್ನಿಕಲ್ ಕಮಿಟಿಯ ಅಭಿಪ್ರಾಯವನ್ನು ಪಡೆದು ಎಂಬತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಎಂಟು ಕ್ರಶ್ ಗೇಟ್ಗಳನ್ನು ರಿಪೇರಿ ಮಾಡಿಸೋರು ಬಸವರಾಜ ಬೊಮ್ಮಾಯಿಯವರು. ಈ ರೀತಿ ಒಬ್ಬ ನೀರಾವರಿ ಸಚಿವರಿಗೆ ತನ್ನ ಜವಾಬ್ದಾರಿ ಇರಬೇಕಾದಂತ ನೀರಾವರಿ ಸಚಿವರು ಇವತ್ತು ನೀರಾವರಿ ಇಲಾಖೆ ಬಗ್ಗೆ ತಾನು ತಾನು ಆ ಇಲಾಖೆಯ ಸಚಿವ ಅನ್ನೋದನ್ನೇ ಮರೆತುಕೊಂಡು ಕೇವಲ ಬೆಂಗಳೂರು ಮತ್ತು ಬಿಜೆಪಿಯನ್ನ ಟೀಕೆ ಮಾಡಿಕೊಂಡು ಪಾದಯಾತ್ರೆಯಲ್ಲಿ ಜನಾಂದೋಲನ ಅಂತ ಹೇಳ್ಕೊಂಡು ಒಂದು ರೀತಿ ಹುಚ್ಚುಚ್ಚಾಗಿ ತನ್ನ ಜವಾಬ್ದಾರಿಯನ್ನೇ ಮರೆತು ಹುಚ್ಚುಚ್ಚಾಗಿ ಹೇಳಿಕೆಗಳನ್ನು ಕೊಟ್ಕೊಂಡು ಇವತ್ತು ಇವತ್ತು ಆ ಭಾಗದ ಸುಮಾರು ಏಳೆಂಟು ಜಿಲ್ಲೆಗಳ ರೈತರು ಇವತ್ತು ನೋವನ್ನು ಅನುಭವಿಸೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ನಡ್ಕೊಂಡಿದ್ದಾರೆ. ಇವತ್ತು ಕೇಳ್ಪಟ್ಟು ಇದುವರೆಗೂ ಸಹ ಒಬ್ಬ ಚೀಫ್ ಇಂಜಿನಿಯರ್ನ ಅದಕ್ಕೆ ನೇಮಕ ಮಾಡಿಲ್ಲ ಅನ್ನತಕ್ಕಂಥದ್ದನ್ನ ನಾವು ಕೇಳ್ಕೊಂಡು, ಡ್ಯಾಮ್ ಅನ್ನತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ, ಬಹಳ ಸೂಕ್ಷ್ಮವಾಗಿ ಮತ್ತು ಗಂಭೀರವಾಗಿ ನೋಡ್ಬೇಕಾಗಿರ್ತಕ್ಕಂಥ ಒಂದು ಆ ಇಲಾಖೆ, ನೀರಾವರಿ ಇಲಾಖೆ. ಈ ರೀತಿ ಲೀಕೇಜ್ ಇರುವಂತಹ ಸಂದರ್ಭದಲ್ಲೇ ಇದಕ್ಕೆ ಏನ್ ಮಾಡಬೇಕು ಅನ್ನತಕ್ಕಂಥದ್ದನ್ನ ನೀರಾವರಿ ಸಚಿವರಾಗಿರ್ತಕ್ಕಂಥವ್ರು ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ. ಇವತ್ತು ಇದು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಎವ್ರಿ ಡೇ ಆಚೆ ಹೋಗ್ತಾ ಇದೆ ಅಂತ ಕೇಳಿದ್ರೆ, ನೀವು eleven thousand cusecs twenty four hours flow ಆದ್ರೆ ಒಂದು ಟಿ ಎಂ ಸಿ ನೀರು ಹೊರಟೋಗ್ತದೆ. ಇನ್ನು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಟ್ವೆಂಟಿ ಫೋರ್ ಅವರ್ಸ್ ನೀರು ಎಷ್ಟು ಕ್ಯೂಸೆಕ್ಸ್ ನೀರು ವೇಸ್ಟ್ ಆಗ್ಬೋದು? ನೀರು ಒಂದ್ಸಲ ಹೊರಗಡೆ ಹೋದ್ಮೇಲೆ ಮತ್ತೆ ಡ್ಯಾಮ್ನಲ್ಲಿ ಮತ್ತೆ ನೀರು ಮುಂಗಾರು ಈಗ ಇನ್ನೊಂದ್ಸಲ ಮುಂಗಾರು ಪ್ರಾರಂಭ ಆಗಲ್ಲ. ತುಂಗಭದ್ರಾ ಡ್ಯಾಮ್ ಅಲ್ಲಿ ನೀರು ಖಾಲಿ ಆಗ್ಬಿಟ್ಟಿದೆ, ಇರಪ್ಪ ಮುಂಗಾರು ಬರಬೇಕು ಅಂತ ಏನು ಬರೋದಿಲ್ಲ. ನಮಗೆ ಹಿಂಗಾರು ಮಳೆ ಬಹಳ ಕಡಿಮೆ. ತಮಿಳುನಾಡಿಗೆ ಮುಂಗಾರು ಮಳೆ ಎರಡು ಸಲ ಬರುತ್ತೆ, karnataka ಒಂದೇ ಮುಂಗಾರು ಇರ್ತಕ್ಕಂಥ. ಸುಮಾರು ಇಪ್ಪತ್ತೈದು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ರೈತರಿಗೆ ಅದು ಜೀವನಡಿಯಾಗಿರ್ತಕ್ಕಂಥ ಟಿ ಬಿ ಡ್ಯಾಮ್ ಅಲ್ಲಿ ನೀರು ಖಾಲಿ ಆದ್ರೆ ರೈತರ ಪರಿಸ್ಥಿತಿ ಏನಾಗಬೇಕು ಅನ್ನೋಂಥದ್ದನ್ನ ಈ ರಾಜ್ಯ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಿಲ್ಲ. ಈ ಈಗಾಗಲೇ ಈ ಲೀಕೇಜಸ್ ಬಗ್ಗೆ ಇಲಾಖೆ ಗಮನಕ್ಕೆ ತಂದಿರೂ ಸಹ ಡಿ ಕೆ ಶಿವಕುಮಾರ್ ಅವರು ಬಹಳ ಜವಾಬ್ದ ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ. ಈ ತಕ್ಷಣನೇ ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಚೀಫ್ ಮಿನಿಸ್ಟರ್ ಭೇಟಿ ಕೊಡ್ತಾ ಇದ್ದಾರೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಭೇಟಿ ಕೊಟ್ಟಿದ್ದಾರೆ. ಅದೇನು ಚಿಕನ್ ತಿನ್ನೋಕ್ ಹೋಗಿರೋ, ಮಟನ್ ತಿನ್ನೋಕ್ ಹೋಗಿರೋ, ಅವರಿಗೆ ಡ್ಯಾಮಿನ ಬಗ್ಗೆ ಆಗಲಿ ರೈತರ ಬಗ್ಗೆ ಆಗಲಿ ಕಾಳಜಿನೇ ಇಲ್ಲ. ಎಷ್ಟು ಬೇಜವಾಬ್ದಾರಿನ ನಡ್ಕೊಳ್ತಾರೆ ಅಂದ್ರೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇವತ್ತು ಬೆಳಿಗ್ಗೆ ನಮ್ಗೆ ಒಂದು ಹತ್ತು ಜನ ಫೋನ್ ಮಾಡಿದ್ರು ಮಂಡ್ಯದ ನಾಗಮಂಗಲದಿಂದ. ಇವತ್ತು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಕೆ ಆರ್ ಎಸ್ ಇಂದ ನೀರು ಬಿಡ್ತಾ ಇದೆ. ಇವತ್ತು ನೀರು
ಟೈಮ್ ಸರಿ ಇಲ್ಲ ಅವತ್ತು.
Power minister George, ಸಿದ್ದರಾಮಯ್ಯರ ಬಗ್ಗೆ ಅಂದ್ರೆ ಜಾರ್ಜ್ ಅವ್ರಿಗೆ ಬೇಜಾರು. ಆ ಜಾ ಸಿದ್ದರಾಮಯ್ಯರಿಗೆ ಬೈದೆ ಟೀಕೆ ಮಾಡಿದ್ರೆ ಜಾರ್ಜ್ ಅವ್ರಿಗೆ ಬೇಜಾರು. ಮಾತಾಡ್ಬೋದಲ್ಲ ನೋಡಿ. ಅಲ್ಲಿ ನಾಗಮಂಗಲ ಸಂಪೂರ್ಣವಾಗಿ ಮಳೆ ಆಶ್ರಿತ ತಾಲೂಕು. ಮಂಡ್ಯ ಜಿಲ್ಲೆಯ ಬಸರಾಳ ಹೋಬಳಿ, ದುದ್ದ ಹೋಬಳಿ ಸಂಪೂರ್ಣವಾಗಿ ಮಳೆ ಆಶ್ರಿತ ಜಿಲ್ಲೆ ಹೋಬಳಿಗಳು. ಕೆ ಆರ್ ಪೇಟೆ, ಪಾಂಡವಪುರದಲ್ಲಿ ಕೆಲವು ಮಳೆ ಆಶ್ರಿತ ಹೋಬಳಿಗಳಿದೆ. ಅಟ್ಲೀಸ್ಟ್ ಕೆರೆಗಳಿಗೆ ನೀರಾದ್ರು ಬಿಡ್ಬೋದಾಗಿತ್ತಲ್ವಾ? ಕೆರೆಗಳಿಗೆ ನೀರೇ ತುಂಬ್ತಾ ಇಲ್ಲ, ನೀರೇ ಬಿಡ್ತಾ ಇಲ್ಲ. ಕೆ ಆರ್ ಎಸ್ ಇಂದ ಡ್ಯಾಮ್ ಇಂದ ಹರಿದು ಹೋಗ್ತಾ ಇದೆ. ರಂಗನತಿಟ್ಟಲ್ಲಿದ್ದಂತ ಪಕ್ಷಿಗಳು ಇವತ್ತು ಕೊಚ್ಕೊಂಡು ಹೋಗ್ತಾ ಇದೆ. ಮೊಸಳೆಗಳು ಅದ್ರೊಳಗಡೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಆದ್ರೆ ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ ಇವ್ರಿಗಿಲ್ಲ. ಕೆನಾಲ್ಗೆ ನೀರು ಬಿಡಬೇಕು, ಕೆರೆಗಳು ನೀರು ಬಿಡಬೇಕು ಅಂದ್ರೆ ಕೆನಾಲ್ ನೀರು ತುಂಬಿಸ್ಬೇಕು. ಕೆನಾಲ್ ಕಾಂಟ್ರಾಕ್ಟರ್ ಯಾರು? ಮಂಡ್ಯದ star Chandru, star construction company. ಅಂದ್ರೆ ಎಷ್ಟು ಮಟ್ಟಿಗೆ ಇವರು ಗುತ್ತಿಗೆದಾರರ ಪರವಾಗಿ ರೈತರನ್ನ ಬಲಿ ಕೊಡ್ತಾರೆ, ಎಷ್ಟು ಮಟ್ಟಿಗೆ ಡಿ ಕೆ ಶಿವಕುಮಾರ್ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾರೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ. ಒಂದಲ್ಲಿ ನೀರಾವರಿ ಸಲಹಾ ಸಮಿತಿ I C C meeting ಮಾಡಬೇಕು, ಇರಿಗೇಷನ್ ಕನ್ಸಲ್ಟೇಷನ್ ಕಮಿಟಿ ಮೀಟಿಂಗ್ ಅನ್ನ ಮಾಡಿ ತಕ್ಷಣ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸನಾದ್ರು ಮಾಡ್ಬೇಕಲ್ಲ. ಅಲ್ಲಿಗೆ ಕೆ ಆರ್ ಎಸ್ ಇಂದ ಬಿಡಬೇಕಾಗಿಲ್ಲ ನೀರು, ಅದಕ್ಕೆ ಹೇಮಾವತಿ ಕೆನಾಲ್ ಇಂದ ಬರಬೇಕಾಗಿರ್ತಕ್ಕಂಥ ನೀರು. ಹೇಮಾವತಿನಲ್ಲಿ ನೀರು ಜಾಸ್ತಿ ಆಗಿದೆ. ಹೇಮಾವತಿ ಮತ್ತು ಇದರಿಂದ ನಾವು ನೀರು ಬಿಟ್ರೆ ನಾಗಮಂಗಲ, ಪಾಂಡವಪುರ, ಬಸರಾಳಿಗೆ ನೀರನ್ನ ತುಂಬಿಸಬಹುದು. ಆ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸಗಳನ್ನು ಮಾಡ್ತಲ್ಲ. ಅದಲ್ಲದೆ ಮಳವಳ್ಳಿ ಮತ್ತು ಮದ್ದೂರು ಭಾಗ ಥೈಲ್ಯಾಂಡ್ ಏರಿಯಾ, ಅಲ್ಲಿಗೂ ಸಹ ನೀರು ಹೋಗ್ಬೇಕು ಅಂತೇಳಿ ಈಗಲೇ ಕೆರೆಗಳಿಗೆ ನೀರು ತುಂಬಿಸ್ಬೋದು. ಫಸ್ಟ್ ರೌಂಡ್ ಕೆರೆಗಳಿಗೆ ನೀರು ತುಂಬಿಸಿದ್ರೆ ನಾಟಿ ಮಾಡ್ ಮಾಡ್ಕೊಳ್ಳುವಂತವ್ರಿಗೆ ಅನುಕೂಲ ಆಗ್ತದೆ. ಎರಡನೇ ಅವಧಿಗೆ ಮತ್ತೆ ಸೆಕೆಂಡ್ ರೌಂಡ್ ಅಲ್ಲಿ ಮತ್ತು ಒಂದು ಬ ಒಂದು ಬಾರಿ ನಾಟಿ ಮಾಡಿ ಎರಡನೇ ಅವಧಿಗೂ ಸಹ ಕೆರೆಗಳು ನೀರು ಖಾಲಿ ಆದಾಗ ಮತ್ತೊಮ್ಮೆ ನೀರನ್ನ ಬಿಡಬಹುದು, ಅನುಕೂಲ ಆಗ್ತದೆ. ಈ ರೀತಿ ಮಾಡುವಂತ ಡಿ ಕೆ ಶಿವಕುಮಾರ್ ತನ್ನ ಇಲಾಖೆಯನ್ನೇ ಮರ್ತ್ಕೊಂಡು ಬ್ರ್ಯಾಂಡ್ ಬೆಂಗಳೂರು ಮತ್ತೊಂದು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಇಲ್ಲಿ ಗುತ್ತಿಗೆದಾರರನ್ನು ಕರೆದು ಟಾರಾಕದ ಒಂದೊಂದು ಒಂದೊಂದು ಅಡಿ ಎರಡೆರಡು ಅಡಿ ಗುಂಡಿ ಬಿದ್ದಿದೆ. ಅದೇನು ಅನ್ನೋದು ಅರ್ಥ ಆಗ್ತಲ್ಲ. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಗುಂಡಿಗಳ ಭಾಗ್ಯವೇ ಕೊಟ್ಬಿಟ್ಟಿದ್ದಾರೆ. ಐದು ನಾಲ್ಕು ಭಾಗ್ಯ ಜೊತೆ ಗುಂಡಿ ಬಗ್ಗೆ ಕೊಟ್ಕೊಂಡು ಕೂತಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಬೆಂಗಳೂರು ಬಗ್ಗೆ ಪಾದಯಾತ್ರೆ ಮತ್ತೊಂದು ನೋಡುವಂತ ಇಂಟ್ರೆಸ್ಟ್, ನೀರಾವರಿ ಇಲಾಖೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಬೇಜವಾಬ್ದಾರಿ ನಡ್ಕೊಳ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ತಕ್ಷಣನೇ ನೀರಾವರಿ ಇಲಾಖೆ ಕಡೆ ಗಮನ ಕೊಡಬೇಕು. ಮೈಸೂರಲ್ಲಿ ಭಾಷಣ ಮಾಡ್ತಾರೆ, ಇದು ಮೇಕೆದಾಟು ಯೋಜನೆಗೆ ಪ್ರಧಾನಮಂತ್ರಿಗಳಿಂದ ಪರ್ಮಿಷನ್ಸ್ ಕೊಡಿಸಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಕಾಂಗ್ರೆಸ್ ಅವರು ಹೋಮ್ವರ್ಕ್ ಮಾಡಲ್ಲ, ಇದೊಂದು ಬಹಳ ಕಷ್ಟ. ರಾಹುಲ್ ಗಾಂಧಿಯಿಂದ ಹಿಡ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಹೋಮ್ವರ್ಕ್ ಮಾಡಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರ ಮೇಕೆದಾಟು ಯೋಜನೆ ಬಗ್ಗೆ ಫೀಸಿಬಿಲಿಟಿ ರಿಪೋರ್ಟ್ ಕೇಳಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಫೀಸಿಬಿಲಿಟಿ ರಿಪೋರ್ಟ್ ಕೊಟ್ಟಾಗಿದೆ. ಅವತ್ತಿದ್ದಿದ್ದು ಕುಮಾರಸ್ವಾಮಿಯವರು ಮತ್ತು ಕಾಂಗ್ರೆಸ್ ಸರ್ಕಾರ, ಜಂಟಿ ಸರ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಡಿಪಿಆರ್ ಮಾಡಿಕೊಡಿ ಅಂತ ಕೇಂದ್ರ ಸರ್ಕಾರ ಕೇಳ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ಮಾಡಿ ಒಂಬತ್ತು ಸಾವಿರ ಕೋಟಿಗೆ ಯೋಜನೆಯನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ಬಡ್ಜೆಟ್ ಮಾಡಿದಾಗ ಬಸವರಾಜ ಬೊಮ್ಮಾಯಿಯವರು ಒಂದು ಸಾವಿರ ಕೋಟಿ ರಿಸರ್ವ್ ಅನ್ನ ಫಂಡ್ ಅನ್ನ ಇಟ್ಟು ಮೇಕೆದಾಟು ಯೋಜನೆಗೆ ದುಡ್ಡನ್ನ ಇಟ್ಟು ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಹದಿಮೂರು ಎರಡ್ ಸಾವಿರ ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಾದಯಾತ್ರೆ ಮಾಡಿದ್ರಿಂದ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ತಮಿಳುನಾಡವರು ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಇಂಟೀರಿಯಂ ಅಪ್ಲಿಕೇಶನ್ ಹಾಕಿ ಒಂದು ತಕರಾರನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕ್ಲಿಯರ್ ಆಗಿ ಹೇಳಿದೆ, ಒಂದು ಇಂಟೀರಿಯಂ ಅಪ್ಲಿಕೇಶನ್ ಪೆಂಡಿಂಗ್ ಇರುವಾಗ ಕೇಂದ್ರ ಸರ್ಕಾರ ಮಧ್ಯೆ ಬರ್ಲಿಕ್ಕೆ ಆಗಲ್ಲ ಅನ್ನತಕ್ಕಂಥದ್ದನ್ನ ಕ್ಲಿಯರ್ ಆಗಿ ಹೇಳಿದ್ರು ಸಹ ಸುಮ್ ಸುಮ್ನೆ ಸಾರ್ವಜನಿಕ ಸಭೆಗಳಲ್ಲಿ ಆದಿ ಬೀದಿಗಳಲ್ಲಿ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡ್ತಾ ಇಲ್ಲ, ಎನ್ವೈರನ್ಮೆಂಟ್ ಕ್ಲಿಯರ್ ಇಲ್ಲ, ಮೋದಿಯಿಂದ ಪರ್ಮಿಷನ್ ಕೊಡಿಸಿ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಇದನ್ನ ಬಿಟ್ಟು ತಮ್ಮ ಜವಾಬ್ದಾರಿತನವನ್ನು ಪ್ರದರ್ಶನ ಮಾಡಬೇಕು ಅನ್ನತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಿ. Thank you sir.
ಜನೌಷಧ ಕೇಂದ್ರಗಳನ್ನು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧ ಕೇಂದ್ರಗಳನ್ನ ತೆರೆಯೋದಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಇನ್ನು ಮುಂದೆ ಯಾವುದೇ ಜನೌಷಧ ಕೇಂದ್ರವನ್ನ ತೆರೆಯೋದಿಲ್ಲ, ಸರ್ಕಾರವೇ ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ ರೋಗಿಗಳಿಗೆ ಔಷಧ ವಿತರಣೆ ಮಾಡ್ತೀವಿ.
ನೋಡಿ, ನೀವು ಯಾವುದೇ ಆಸ್ಪ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ನೋಡಿ, ಎಕ್ಸ್ರೇ ಮಿಷಿನ್ ಕೆಟ್ಟ ಕೂತಿದೆ, ಸ್ಕ್ಯಾನಿಂಗ್ ಮಿಷಿನ್ಸ್ ಕೆಟ್ಟು ಕೂತಿದೆ, ಡಯಾಲಿಸಿಸ್ ಸೆಂಟರ್ಸ್ಗಳು ವರ್ಕ್ ಆಗ್ತಾ ಇಲ್ಲ, ಕಿಡ್ನಿ ಡಯಾಲಿಸಿಸ್ ಸೆಂಟರ್ಸ್ಗಳು ವರ್ಕ್ ಆಗ್ತಾ ಇಲ್ಲ. ಅಲ್ಲಿ ಮೂರು ತರ ಸಮಸ್ಯೆ ಬರ್ತದೆ. ಒಂದು, ಡಯಾಲಿಸಿಸ್, ಎಕ್ಸ್ರೇ ಮತ್ತು ಸ್ಕ್ಯಾನಿಂಗ್ ಸೆಂಟರ್ ಅಲ್ಲಿ ಟೆಕ್ನಿಷಿಯನ್ಸ್ ಇಲ್ಲ. ಎರಡನೇದು, ಅವ್ರಿಗೆ ಪೇಮೆಂಟ್ ಅಲ್ಲ, ಆನ್ ಔಟ್ ಸೋರ್ಸಸ್ ಅಲ್ಲಿ ಅವ್ರನ್ನ ಕೆಲಸಕ್ಕೆ ತಗೊಂಡಿದ್ದಾರೆ, ಅವ್ರಿಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರಿ ಕಚೇ ಸರ್ಕಾರಿ ಹಾಸ್ಪಿಟಲ್ ಇರ್ತಕ್ಕಂಥ ಮೆಡಿಕಲ್ ಡಾಕ್ಟರ್ಸ್ ಯಾರು ಚೆಕಪ್ ಹೋದ್ರೆ ನಾವೇ ಹೋಗಿ ಯಾರೇ ಹೋದ್ರು ಸಹ ಚೀಟಿ ಬರ್ಕೊಡ್ತಾರೆ, ನೀವು ಹೊರಗಡೆಯಿಂದ ಮೆಡಿಕಲ್ ಶಾಪಿಂದ ಮೆಡಿಸಿನ್ಸ್ ತಂದ್ಕೊಡಿ ಅಂತ ಕೇಳ್ತಾರೆ. ಇನ್ನು ಇರ್ತಕ್ಕಂಥ ಜನೌಷಧಿ ಕೇಂದ್ರದಲ್ಲಿ ಕಡಿಮೆ ಹತ್ತು ರೂಪಾಯಿ ಸಿಗುವಂತ ಒಂದು ಟ್ಯಾಬ್ಲೆಟ್ ಮೂರು ರೂಪಾಯಿ ಕೊಡ್ತಾರೆ. ಇದನ್ನ ಇವರು ತೆಗೆದಾಕಿ ಹೊರಗಡೆ ಹಾಕ್ತೀವಿ, ನಾವೇ ಕೊಡ್ತೀವಿ ಅಂತ ಕೇಳಿದ್ರೆ ಎಲ್ಲ ಒಂದ್ ಕಡೆ ಮೆಡಿಕಲ್ ಕಂಪ್ನಿಗಳ ಜೊತೆ ಲಾಬಿಯಾಗಿ ಎಲ್ಲ ಒಂದ್ ಕಡೆ ಹೊಂದಾಣಿಕೆ ಮಾಡಿಕೊಂಡು ಈ ಶಾಪ್ಗಳನ್ನು ಹೊರಗಡೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜನ ಇದಕ್ಕೆ ಮುಂದಿನ ದಿನದಲ್ಲಿ ಏನು ಉತ್ತರ ಕೊಡಬೇಕು ಅನ್ನೋಂಥದ್ದು ಉತ್ತರವನ್ನು ಕೊಡ್ತಾರೆ. ಇಂದಿರಾ ಕ್ಯಾಂಟೀನು ಸರಿಯಾಗಿ ನಡೆಸ್ತಿಲ್ಲ. Thank you.
मामा मामी बिना बताए आ गए, मैं कैसे मैनेज करूंगी?
Sunfeast Marie light, take it light. मामा जी, ये स्कूल की हेड गर्ल थी, इसके बिना रीयूनियन कैसे होगा? तुम्हें जाना चाहिए, चलो जाओ।
जब लाइफ में टेंशन आए तब ऐसे ही लाइट मोमेंट्स हमें स्ट्रॉन्ग टीम बनाए। सनफीस्ट मारी लाइट, लाइट मोमेंट्स बनाए एक strong team.
Today, we feature Missus Sudha Murty, an inspiring author and philanthropist, addressing a young audience at the Jamnabai Narsee campus in twenty seventeen. She shares personal stories and insights on the importance of discipline, hard work, and the value of education. Missus Murty emphasizes the power of choices in youth and debunks myths about generational differences. Join us for a session full of wisdom and guidance for students and educators alike.
Trustees, teachers and my